ಕಂಬಳ ಕ್ರೀಡೆಗೆ ಕಾನೂನು ಬಲ ಲಭ್ಯವಾಗಿದೆ. ರಾಜ್ಯ ಸರ್ಕಾರ ಪ್ರಾಣಿ ಮೇಲಿನ ಹಿಂಸೆ ತಡೆ ಕಾಯ್ದೆ 2017 ಅಂಗೀಕಾರ ಮಾಡಿದೆ. ವಿಧಾನಸಭೆಯಲ್ಲಿ ಕಂಬಳ ಸಂಬಂಧಪಟ್ಟಂತೆ ವಿಧೇಯಕ ಪಾಸ್ ಆಗಿದೆ. ವಿಧೇಯಕದಲ್ಲಿ 2 ಕ್ರೀಡೆಗಳಿಗೆ ಅವಕಾಶವನ್ನ ಸರ್ಕಾರ ನೀಡಿದೆ. ಕಂಬಳ ಕ್ರೀಡೆ ಹಾಗೆ ಎತ್ತಿನ ಗಾಡಿ ಓಟಕ್ಕೆ ಕಾಯ್ದೆಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಪಕ್ಷಾತೀತವಾಗಿ ವಿಧೇಯಕಕ್ಕೆ ಒಪ್ಪಿಗೆಯನ್ನ ಸದಸ್ಯರು ಸೂಚಿಸಿದ್ದಾರೆ. ಎಲ್ಲಾ ಪಕ್ಷದ ಶಾಸಕರ ಬೆಂಬಲವನ್ನ ಸಚಿವ ಎ ಮಂಜು ಕೇಳಿದ್ರು. ಮುಂದಿನ ಹೋರಾಟಕ್ಕೂ ಬೆಂಬಲ ನೀಡಿ ಅಂತ ಮನವಿಯನ್ನ ಮಾಡಿಕೊಂಡ್ರು. ಪಶುಸಂಗೋಪನಾ ಇಲಾಖೆ ಸಚಿವ ಎ ಮಂಜು ಮನವಿಗೆ ಪಕ್ಷಾತೀತವಾಗಿ ಬೆಂಬಲ ವ್ಯಕ್ತವಾಗಿದ್ದು, ಕಂಬಳ ಕ್ರೀಡೆಗೆ ಇದೀಗ ಕಾನೂನಾತ್ಮಕ ಅವಕಾಶ ಲಭ್ಯವಾಗಿದೆ. ಕಂಬಳ ಕ್ರೀಡೆಗೆ ಕಾನೂನು ಬಲವನ್ನ ರಾಜ್ಯ ಸರ್ಕಾರ ನೀಡಿದೆ. ಪ್ರಾಣಿ ಮೇಲಿನ ಹಿಂಸೆ ತಡೆ ಕಾಯ್ದೆ 2017 ಅಂಗೀಕರಿಸಿದ್ದು, ವಿಧಾನಸಭೆಯಲ್ಲಿ ಪಕ್ಷಾತೀತವಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಬಲ ವ್ಯಕ್ತವಾಗಿದೆ. ವಿಧೇಯಕದಲ್ಲಿ 2 ಕ್ರೀಡೆಗಳಿಗೆ ಅವಕಾಶವನ್ನ ನೀಡಲಾಗಿದೆ. ಕಂಬಳದ ಜೊತೆ ಜೊತೆಗೆ ಎತ್ತಿನ ಗಾಡಿ ಓಟಕ್ಕೂ ಕೂಡ ಕಾಯ್ದೆಯಲ್ಲಿ ಅವಕಾಶವನ್ನ ಕಲ್ಪಿಸಲಾಗಿದೆ. ಪಕ್ಷಾತೀತವಾಗಿ ವಿಧೇಯಕಕ್ಕೆ ಒಪ್ಪಿಗೆಯನ್ನ ಸದಸ್ಯರು ಸೂಚಿಸಿದ್ದಾರೆ. ಎಲ್ಲಾ ಪಕ್ಷದ ಶಾಸಕರ ಬೆಂಬಲವನ್ನ ಪಶುಸಂಗೋಪನಾ ಇಲಾಖೆ ಸಚಿವ ಎ ಮಂಜು ಕೇಳಿಕೊಂಡ್ರು. ಇದಕ್ಕೆ ಪಕ್ಷಾತೀತವಾಗಿ ಸ್ಪಂದನೆ ಕೂಡ ದೊರೆತಿದ್ದು, ಕಂಬಳ ಕ್ರೀಡೆಗೆ ಕಾನೂನಿನ ಬಲವನ್ನ ರಾಜ್ಯ ಸರ್ಕಾರ ಇದೀಗ ನೀಡಿದೆ.
ಕಂಬಳ ಮತ್ತು ಹೋರಿ ಓಟದ ಸ್ಪರ್ಧೆಗಳ ಬಗ್ಗೆ ಏನು ನಾವು ಇವತ್ತು ವಿಧೇಯಕವನ್ನು ತಂದಿದ್ದೀವಿ, ಇದು 100 ಮತ್ತು 200 ವರ್ಷಗಳ ಹಿಂದಿನಿಂದಲೂ ಬಂದಿರತಕ್ಕಂಥ ಸಂಪ್ರದಾಯದ ಒಂದು ಜಾನಪದ ಕ್ರೀಡೆ ಇದು. ಇದರಲ್ಲಿ ಮಂಗಳೂರು ಕದ್ರಿ ಮಂಜುನಾಥ ಸ್ವಾಮೀಜಿ ದೇವರ ಕಂಬಳ ಕರ್ನಾಟಕ ಕರಾವಳಿ ಭಾಗದಲ್ಲಿ ಜನಪ್ರಿಯವಾಗಿ ನಡೀತಾ ಇರ್ತಕ್ಕಂಥ ಒಂದಿದು. ಬಹುಶಃ ಇದು ಕಾರ್ತಿಕ ಮಾಸದಲ್ಲಿ ದೀಪಾವಳಿ ಹಬ್ಬದ ನಂತರ ಈ ಕ್ರೀಡೆಯನ್ನ ನವೆಂಬರಿಂದ ಮಾರ್ಚ್ ಒಳಗೆ ನಡೀತಾ ಇರ್ತಕ್ಕಂಥದ್ದು. ಇದರಲ್ಲಿ ಸಾಮಾನ್ಯವಾಗಿ ಗದ್ದೆನಲ್ಲಿ ನೀರನ್ನ ನಿಲ್ಲಿಸಿ ಆ ಮಣ್ಣಿಗೆ ಮರಳನ್ನ ಬೆರೆಸಿ ಓಟವನ್ನ ನಡೆಸ್ತಾ ಇರ್ತಕ್ಕಂಥ ಕ್ರೀಡೆ ಇದು. ಮಹಾರಾಜ ಕಾಲದಿಂದನೂ ನಡೀತಾ ಇದ್ದಂಥದ್ದು. ಈಗ ಸುಪ್ರೀಂ ಕೋರ್ಟಿನ ಒಂದು ಆಧಾರದ ಮೇಲೆ ಏನು ಈ ಕ್ರೀಡೆಯನ್ನ ಮಾಡಬೇಡಿ ಅಂತೇಳಿ ಸರ್ವೋಚ್ಚ ನ್ಯಾಯಾಲಯ ಒಂದು ತಡೆಯಾಜ್ಞೆ ಕೊಟ್ಟಿತ್ತು. ಇದು ಸಾಂಪ್ರದಾಯಿಕ ಕ್ರೀಡೆಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಸರ್ಕಾರ, ನಾನು ನಮ್ಮ ಕಾನೂನು ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ಕ್ರೀಡಾ ಸಚಿವರು, ನಾನು ಎಲ್ಲರೂ ಸೇರಿ, ಅರಣ್ಯ ಸಚಿವರು ಸೇರಿ ಒಂದು ಸಮಿತಿಯನ್ನು ಕೂಡ ಮಾಡಿ ಇದರಲ್ಲಿ ಈ ಕ್ರೀಡೆನ ನಡೆಸಲೇಬೇಕು ಅಂತ ಹೇಳಿ, ಈ ನಮ್ಮ ಉದ್ದೇಶ ಏನು ಅಂದ್ರೆ, ಸಾಂಪ್ರದಾಯಿಕವಾಗಿ ನಡೀತಾ ಇರ್ತಕ್ಕಂಥ ರೈತರು ಬೆಳೆಯನ್ನ ಬೆಳೆದ ನಂತರ ಒಂದು ಖುಷಿಗೆ ಈ ಮಾಡ್ತಾ ಇರ್ತಕ್ಕಂಥದ್ದು. ಇದು ಕೋಣಗಳನ್ನ ಕಟ್ಟಿ ಓಡಿಸ್ತಕ್ಕಂಥ ಒಂದು ಸಂಪ್ರದಾಯ. ಇದರಲ್ಲಿ ಒಂದು ಯಾವುದೇ ಆದಂತ ಜೂಜಾಗ್ಲಿ ಇದಾಗ್ಲಿ ಇಲ್ಲ. ಇದರಲ್ಲಿ ಮಾಡ್ತಾ ಇದ್ದಂಥದ್ದು ನಿಜವಾಗ್ಲೂ ಕೂಡ ಕೋಣನ್ನು ಕೂಡ ಭಾರಿ ವಿಶೇಷವಾಗಿ ಸಾಕಿ ಅವನು ಓಡಿಸಿದಂಥವನಿಗೆ, ಗೆದ್ದಂಥವನಿಗೆ ಬಂಗಾರ ಕೊಡ್ತಕ್ಕಂಥದ್ದು. ಇದರಲ್ಲಿ ಫೈನಲ್ಸು, ಸೆಮಿಫೈನಲ್ಸು ಅಥವಾ ಎಲ್ಲಾ ತರವಾದಂಥ ಒಂದು ಕ್ರೀಡೆಯಲ್ಲಿ ಮಾಡ್ತಾ ಇದ್ದಂಥದ್ದು. ಇದನ್ನ ಮಾಡಬಾರ್ದು ಅಂತೇಳಿ ಅಂದಿನ ಕೇಂದ್ರದ ಸಚಿವರು ಮೇನಕಾ ಗಾಂಧಿ ಅವರು ಇದನ್ನ ಒಂದು ಕಾನೂನು, ಯಾರು ಪ್ರಾಣಿದಯಾಗ ಸಂಘದವರು ಅವ್ರಿಗೆ ಮನವಿಯನ್ನ ಕೊಟ್ಟಿದ್ದ ಮೇಲೆ ನಮ್ಮ ಇದನ್ನ ಮಾಡಬಾರ್ದು ಅಂತೇಳಿ ತಮಿಳುನಾಡಿಗೆ ಏನು ಕೊಟ್ಟಿದ್ರು ಅದರ ಫಲವಾಗಿ ಅದರ ಒಂದು ಇದನ್ನ ಈ ಮುಂದಿಟ್ಕೊಂಡು ನಮ್ಮ ಕರ್ನಾಟಕ ಹೈಕೋರ್ಟ್ ಕೂಡ ಇದಕ್ಕೆ ತಡೆಯಾಜ್ಞೆಯನ್ನ ಕೊಟ್ಟಿತ್ತು. ಅದಾದ್ಮೇಲೆ ನಾವು ಜಲ್ಲಿಕಟ್ಟಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತೇಳಿ, ನಾವು ಸಾಂಪ್ರದಾಯಿಕ ಇದು ಯಾವುದೇ ಆದಂತ ಪ್ರಾಣಿಗಳಿಗೆ ಹಿಂಸೆ ಇಲ್ಲ, ಇದರಲ್ಲಿ ಯಾವುದೇ ಆದಂತ ತೊಂದರೆ ಆಗಲ್ಲ ಅಂತ ಹೇಳಿ ಮನವಿ ಮಾಡಿದ್ರು ಕೂಡ ಹೈಕೋರ್ಟ್ ತಡೆ ಆಜ್ಞೆಯನ್ನ ಕೊಟ್ಟಿತ್ತು. ತದನಂತರ ನಾವು ನಮ್ಮ ಸಮಿತಿಯನ್ನ ಮಾಡಿ ಸಮಿತಿಯ ರಿಪೋರ್ಟಿನ ಮುಖಾಂತರ 6 ಜನ ಕಮಿಷನರ್ಸ್ಗಳು ಸೇರಿ ಇದನ್ನ ರಿಪೋರ್ಟ್ ಮಾಡಿದ್ರು. ಇದರಲ್ಲಿ ಯಾವುದೇ ಆದಂತ ಪ್ರಾಣಿ ಹಿಂಸೆ ಇಲ್ಲ, ಇದನ್ನ ನಡೆಸಬಹುದು ಅಂತ ಹೇಳಿ ನಮ್ಮ ಜಿಲ್ಲಾ ಅಧಿಕಾರಿಗಳು ಆದೇಶದ ಮೇಲೆ ನಿಂತಿದ್ದು ನಾವು ಸುಗ್ರೀವಾಜ್ಞೆ ಹೊರಡಿಸಿ ಮಾಡ್ಬೋದಾಗಿತ್ತು. ಆದ್ರೆ ನಾವು ಕಾನೂನನ್ನ ಪರ್ಮನೆಂಟ್ ಆಗಿ ತಂದು ಮಾಡಬೇಕು ಅಂತ ಹೇಳಿ ಇವತ್ತು ಈ ಕಾನೂನನ್ನ ತಂದಿದ್ದೀವಿ. ಇದರಲ್ಲಿ ಯಾವುದೇ ಆದಂತ ತೊಂದರೆಗಳಿಲ್ಲ. ಈ Kambala ಜೊತೆಗೆ ಎತ್ತಿನ ಗಾಡಿ ರೇಸು ಮತ್ತು ಹೋರಿಗಳನ್ನ ಓಡ್ತಕ್ಕಂಥಲ್ಲಿ ಕೊಬ್ಬರಿ ಕಟ್ಟಿ ಓಡ್ತಕ್ಕಂಥ ಈ ನಮ್ಮ ಈ ಹೊಸ ಕರ್ನಾಟಕದ ಈ ಭಾಗದಲ್ಲಿ ಕೊಪ್ಪಳ ಮತ್ತು ಈ ಶಿವಮೊಗ್ಗ ಮತ್ತು ನಿಮ್ಮೂರಿನ ಕಡೆ ಎಲ್ಲಾದ್ರೂ ಕೂಡ ಎಲ್ಲ ಕಡೆಯಲ್ಲೂ ಕೂಡ ಇದು ಸಾಂಪ್ರದಾಯಿಕ ಜಾನಪದ ಒಂದು ಇದು ಸ್ಪರ್ಧೆ ಆಗಿರೋದ್ರಿಂದ ಈ ವಿಧೇಯಕ ಶಾಶ್ವತವಾಗಿ ಒಂದು ಸಮಾಧಾನವಾಗಿ ಜನಪ್ರಿಯತೆ ಇರೋದ್ರಿಂದ ಇದನ್ನ ಮಾಡಬೇಕು ಅಂತ ಹೇಳಿ ಈ ವಿಧೇಯಕನ ತಂದಿದ್ದೀನಿ.
ಎಸ್, ಹಾವೇರಿ ಜಿಲ್ಲೆ ಎಲ್ಲ ಕಡೆಗೆ ಇದೆ.
ಗೌರವಾನ್ವಿತ ಎಲ್ಲಾ ಸದಸ್ಯರುಗಳು ಕೂಡ ನನ್ನ ಮನವಿ ಮಾಡೋದಿಷ್ಟೇ, ಇದು ಸಂಪ್ರದಾಯ ಕಡೆ ಇರೋದ್ರಿಂದ ತಾವೆಲ್ಲರೂ ಸಹಕಾರವನ್ನು ಕೊಟ್ಟು ಒಪ್ಪಿ ಇದನ್ನ ಅಂಗೀಕರಿಸೋದಕ್ಕೆ ಅಲ್ಲ ಚರ್ಚೆ ಮಾಡಿ ಹೆಸರು ಬರ್ಕೊಂಡು ಮಾಡಬಹುದು, ಆದ್ರೆ ಒಪ್ಪಿಗೆ ಕೊಡಬೇಕು ಅಂತ ಹೇಳಿ ಇಲ್ಲ ಸರ್ವ.
ಕೊಡ್ತಾರೆ ಕೊಡ್ತಾರೆ.
ಮಾನ್ಯ ಅಧ್ಯಕ್ಷರೇ. Thank you.